ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. belagavi ಜಿಲ್ಲೆ ಕಾಕತಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘಗಳ ಒಕ್ಕೂಟ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಕತಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅನೇಕ ಅವ್ಯವಹಾರಗಳ ಕುರಿತು ಇವತ್ತಿನ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾಕತಿ ಗ್ರಾಮದ ಚನ್ನಮಾಜಿಯವರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಗ್ರಾಮ ಪಂಚಾಯಿತಿಯವರೆಗೆ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ತಾಲೂಕಾ ಸಿಬ್ಬಂದಿ ಕಡೆ ಮನೆಯವರು ಭೇಟಿ ನೀಡಿ ವಿಚಾರಿಸಿದ್ದು, ಸಾಕಷ್ಟು ಬಾರಿ ಈ ಪಂಚಾಯಿತಿಯಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರದ ಕಡೆಗೆ ಬೆಳಕು ಚೆಲ್ಲುವಂತಹ ಕೆಲಸವನ್ನ ರೈತ ಸಂಘಟನೆಗಳು ಮಾಡಿದ್ದರೂ ಕೂಡ ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ನೀಡದಿರುವ ಕಾರಣ ಇವತ್ತಿನ ದಿನ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು ಎಂದು ರೈತ ಮುಖಂಡರು ತಿಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಶ್ನೂರ್ ಹಾಗೂ ಹೇಮಾ ಕಾಜ್ಗಾರ್ ರಾಜ್ಯ ಉಪಾಧ್ಯಕ್ಷರು, ಶ್ರೀ ಬಸನಗೌಡ ಪಾಟೀಲ್ ರಾಜ್ಯ ಕಾರ್ಯಾಧ್ಯಕ್ಷರು, ಮಹಾಂತೇಶಿ ಗೌರಿ ರಾಜ್ಯ ಸಂಚಾಲಕರು, ನಿಂಗಪ್ಪ ಹಂಜಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಬಸವರಾಜ ಮುಕಾಶಿ ರಾಜ್ಯ ಹಿರಿಯ ರೈತ ಮುಖಂಡರು ಹಾಗೂ ಸಿದ್ದಪ್ಪ ಸಾವಳಘಟಗಿ ಸೇರಿದಂತೆ ಇನ್ನು ಅನೇಕ ರೈತ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕಾಗದ ಪತ್ರಗಳನ್ನ 2 ದಿವಸದಾಗ ಕೊಡ್ತೇವೆ ಅಂತ ಹೇಳಿದಾರು. ಅದಕ್ಕಾಗಿ 2 ದಿವಸ ಮಟ್ಟ ಟೈಮ್ ನೋಡ್ತೇವೆ. 2 ದಿವಸ ಮೇಲೆ ಒಳಗೆ ಕೊಡಲಿಲ್ಲ ಅಂದ್ರೆ ಮತ್ತೆ ನಾವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, DC office ಇಟ್ಕೊಂಡು, ಪಂಚಾಯತಿ ಇಟ್ಕೊಂಡು ಹೋರಾಟ ಮಾಡಲು ಅನಿವಾರ್ಯವಾಗತ್ತೆ. ಕಾರಣ ಕೂಡಲೇ ಅವರು ಕಾರ್ಯಮಗ್ನರಾಗಿ ನಮ್ಮ ಬೇಕಾದಂಥ ಎಲ್ಲ ಕಾಗದ ಪತ್ರಗಳನ್ನ ಕೊಡಬೇಕಂತೇಳಿ ಈ ಒಕ್ಕೂಟದ ಪರವಾಗಿ, ಸಂಘದ ಒಕ್ಕೂಟದ ಪರವಾಗಿ ಕೇಳ್ಕೊಳ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿದಂಥ ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ನಮ್ಮ ಎಲ್ಲ ರೈತ ಮುಖಂಡರಿಗೆ ಧನ್ಯವಾದಗಳು ಹೇಳ್ತೇನೆ. ನಮ್ಮ CPI ಸಾಹೇಬರಿಗೆ, PS, ಆರಕ್ಷಕ ಸಿಬ್ಬಂದಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ನಮ್ಮ ಕಡೆಮನಿ ಸಾಹೇಬರು ತಾಲೂಕು ಪಂಚಾಯತಿಯಿಂದ ಬಂದಾರ, ಅವ್ರಿಗೂ ಒಂದು ಗೌರವ ಕೊಟ್ಟು, ಮಹಿಳಾ ಪೊಲೀಸರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಈ ಹೋರಾಟ ಪತ್ರಕರ್ತರಿಗೆ, ಮೊದಲನೇದಾಗಿ ಪತ್ರಕರ್ತರಿಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಕನ್ನಡ ಪರ ಹೋರಾಟಗಾರರು ಅವರು ಮಾಡ್ತಿದ್ವಿ, ಅವರು ಬಂದು ಹೋದರು, ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತೇವೆ. ಈ ಸಮಸ್ತ ಕಾಕತಿ ಗ್ರಾಮದ ಜನತೆಗೂ, ಈ ಪಂಚಾಯತಿ ಸಿಬ್ಬಂದಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಾವು ಈ ಹೋರಾಟನ ಈಗ ತಾತ್ಕಾಲಿಕವಾಗಿ ಹಿಂಪಡಿತೇವೆ. ಅದನ್ನು 2 ದಿವಸ ಪೂರೈಕೆ ಮಾಡಬೇಕಂತೇಳಿ ಎಲ್ಲ ಅಧಿಕಾರಿ ವರ್ಗದವರಲ್ಲಿ ಕೇಳ್ಕೊಳ್ತೀವಿ.